ಪಟ್ಟಣದ ಹಳೆ ಮೈಸೂರು ರಸ್ತೆಯಲ್ಲಿರುವ ಸ್ಕಾಲರ್ ಪದವಿ ಪೂರ್ವ ಕಾಲೇಜು ಸತತ ಏಳನೇ ವರ್ಷವೂ ಶೇ.100 ಫಲಿತಾಂಶ ಪಡೆಯುವ ಮೂಲಕ ತಾಲ್ಲೂಕಿನಲ್ಲಿ ಒಳ್ಳೆಯ ಹೆಸರು ಗಳಿಸಿದೆ. ಸ್ಕಾಲರ್ಸ್ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಒಟ್ಟು 158 ವಿದ್ಯಾರ್ಥಿಗಳು, ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ 12 ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವ ಎಲ್ಲಾ ವಿದ್ಯಾರ್ಥಿಗಳು ಉತ್ತೀರ್ಣ ಹೊಂದುವ ಮೂಲಕ ಕಾಲೇಜಿನ ಕೀರ್ತಿಯನ್ನು ಬೆಳಗಿದ್ದಾರೆ. ಒಟ್ಟು 170 ವಿದ್ಯಾರ್ಥಿಗಳ ಪೈಕಿ 90 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದಿರುತ್ತಾರೆ. ಉಳಿದ 80 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆ ಹೊಂದಿರುತ್ತಾರೆ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ ಮೊನಾಲಿಸಾ ಬಿ.ಎಸ್. 586 ಅಂಕಗಳನ್ನು ಪಡೆಯುವ ಮೂಲಕ ತಾಲೂಕು ಟಾಪರ್ ಆಗಿ ಕಾಲೇಜಿನ ಕೀರ್ತಿ ಬೆಳಗಿದ್ದಾಳೆ. ವಾಣಿಜ್ಯ ವಿಭಾಗದಲ್ಲಿ ಸಾನಿಕಾ ಎಂ. 584 ಅಂಕಗಳನ್ನು ಪಡೆದು ತಾಲ್ಲೂಕಿಗೆ ಪ್ರಥಮ ಸ್ಥಾನ ಪಡೆದಿರುತ್ತಾರೆ. ಹಾಗೂ ಸ್ಪಂದನಾ ಜಿ.ಎಸ್. 582 ಅಂಕಗಳನ್ನು ಪಡೆಯುವ ಮೂಲಕ ತಾಲ್ಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡೆದು ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ವಿಷಯವಾರು 100ಕ್ಕೆ 100 ಅಂಕಗಳನ್ನು ಗಣಕ ವಿಜ್ಞಾನದಲ್ಲಿ 15 ವಿದ್ಯಾರ್ಥಿಗಳು, ಗಣಿತದಲ್ಲಿ ಆರು ವಿದ್ಯಾರ್ಥಿಗಳು, ಕನ್ನಡದ ಹಾಗೂ ವ್ಯವಹಾರ ಅಧ್ಯಯನದಲ್ಲಿ ತಲಾ ಒಬ್ಬರು 100ಕ್ಕೆ 100 ಅಂಕಗಳನ್ನು ಪಡೆದಿರುತ್ತಾರೆ. ವಿಜ್ಞಾನ ವಿಭಾಗದಲ್ಲಿ ಕಾಲೇಜು ಟಾಪರ್ ಆಗಿ ಗಾನವಿ ಎಚ್.ಬಿ. .577, ವರ್ಷಿಣಿ 576, ಶ್ರೇಯಸ್ ಗೌಡ ಎಂ.ಸಿ. 575 ಅಂಕಗಳನ್ನು ಪಡೆದಿರುತ್ತಾರೆ. ವಾಣಿಜ್ಯ ವಿಭಾಗದಲ್ಲಿ ಸಾನಿಕಾ ಎಂ 584, ಸ್ಪಂದನ ಜಿ.ಎಸ್. .582 ಅಂಕಗಳನ್ನು ಪಡೆದಿರುತ್ತಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಎಸ್. ಮಂಜುನಾಥ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಹಳೆ ಮೈಸೂರು ರಸ್ತೆಯಲ್ಲಿರತಕ್ಕಂಥ ಸ್ಕಾಲರ್ಸ್ ಪದವಿ ಪೂರ್ವ ಕಾಲೇಜು 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ಐತಿಹಾಸಿಕ ಫಲಿತಾಂಶವನ್ನು ಇವತ್ತು ನಮ್ಮ ಕಾಲೇಜು ತಂದುಕೊಟ್ಟಿದೆ. ಸತತ ಕಳೆದ 7 ವರ್ಷಗಳಿಂದಲೂ ಕೂಡ ತಾಲೂಕು ಮಟ್ಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ನಮ್ಮ ಕಾಲೇಜು ಈ ಬಾರಿಯೂ ಕೂಡ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಸಕ್ಸಸ್ಫುಲ್ ಆಗಿ ರಿಸಲ್ಟ್ನ ಕೊಟ್ಟಿದ್ದೀವಿ. ಅದಕ್ಕೆಲ್ಲ ನಮ್ಮ ಕಾಲೇಜಿನ ಆಡಳಿತ ಮಂಡಳಿ, ಉಪನ್ಯಾಸಕರ ವರ್ಗ ಹಾಗೂ ಬೋಧಕ ಮತ್ತು ಬೋಧಕೇತರ ವರ್ಗದಿಂದ ನನ್ನ ಮ್ಯಾನೇಜ್ಮೆಂಟ್ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಈ ವರ್ಷದ ಫಲಿತಾಂಶ ನಾವು ಹೇಳೋದಾದರೆ, ಪರೀಕ್ಷೆ ಪಡೆದಂಥ 170 ವಿದ್ಯಾರ್ಥಿಗಳಲ್ಲಿ 170 ವಿದ್ಯಾರ್ಥಿಗಳು ಕೂಡ ತೇರ್ಗಡೆಯಾಗಿದ್ದು, 100% ರಿಸಲ್ಟ್ನ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅದೇ ರೀತಿ ವಿಜ್ಞಾನ ವಿಭಾಗದಲ್ಲಿ ಸುಮಾರು 159 ವಿದ್ಯಾರ್ಥಿಗಳು ಹಾಗೂ ಕಾಮರ್ಸ್ ವಿಭಾಗದಲ್ಲಿ 12 ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನ ತಗೊಂಡಿದ್ದರು. ಸೊ ಆ ಪೈಕಿ 90 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ಗಿಂತ ಹೆಚ್ಚು ಡಿಸ್ಟಿಂಕ್ಷನ್ಗಳ ಅಂಕಗಳನ್ನ ಪಡ್ಕೊಂಡು, 85ಕ್ಕಿಂತ ಹೆಚ್ಚು ಅಂಕಗಳನ್ನ ಪಡ್ಕೊಂಡಿದ್ದಾರೆ.
ಇನ್ನು ಉಳಿದಂಥ 80 ವಿದ್ಯಾರ್ಥಿಗಳು ಕೂಡ ಫಸ್ಟ್ ಕ್ಲಾಸ್ಗಳನ್ನ ತಗೊಂಡು ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅದಕ್ಕಾಗಿ ಇಡೀ ನಮ್ಮ ಸ್ಕಾಲರ್ಸ್ PU ತಂಡ ಹಾಗೂ ಮ್ಯಾನೇಜ್ಮೆಂಟ್ ಬಹಳ ಸಂತೋಷದಿಂದ ಇದನ್ನು ವ್ಯಕ್ತಪಡಿಸ್ತಿದ್ದೀವಿ. ಕಳೆದ ಬಾರಿಗಿಂತಲೂ ಕೂಡ ಈ ಬಾರಿ ನಮ್ಮ ಕಾಲೇಜಿನ ಉತ್ತಮವಾದಂಥ ಫಲಿತಾಂಶ ಬಂದಿದೆ. ಸುಮಾರು ಔಟ್ ಆಫ್ ಔಟ್ಗಳನ್ನ ನಮ್ಮ ಕಾಲೇಜಿನ ಈ ಸಲ ಬಂದಿದೆ. ಅದರಲ್ಲಿ ನಾವು ತಗೊಳ್ಳೋದಾದರೆ, ಮೊದಲದಾಗಿ ನಾವು ಸೈನ್ಸ್ ವಿಭಾಗದ ವಿದ್ಯಾರ್ಥಿ ಟಾಪರ್ ಅಂತ ಬಂದು, ತಾಲೂಕು ಟಾಪರ್ ಅಂತ ಬಂದರೆ ಮೊನಾಲಿಸಾ BS 586 ಅಂಕಗಳನ್ನ ಪಡ್ಕೊಂಡು 98%ನ ತಗೊಂಡಿದ್ದಾಳೆ. ಗಾನವಿ HP ಅಂತ ಹೇಳ್ಬಿಟ್ಟು 577 ಅಂಕಗಳನ್ನ ತಗೊಂಡು 96% ತಗೊಂಡಿದ್ದಾರೆ. ವರ್ಷಿಣಿ MP 576, 96% ಪಡ್ಕೊಂಡಿದ್ದಾರೆ. ಶ್ರೇಯಸ್ ಗೌಡ MC 575, 95%ಗಳನ್ನ ತಗೊಂಡಿದ್ದಾರೆ. ಅದೇ ರೀತಿ ಕಾಮರ್ಸ್ ವಿಭಾಗದಲ್ಲಿ ಸಾನಿಕಾ ಎಂ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆಯೋದ್ರ ಮುಖಾಂತರ ಕಾಲೇಜು ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. 584, 584, 97.33 ಪ್ರತಿಶತವನ್ನು ತಗೊಂಡಿದ್ದಾರೆ. ಅದೇ ರೀತಿ ಮತ್ತೊಬ್ಬ ಪದಕವನ್ನು ಆರಿಸಿದ್ದಾರೆ. ಸೊ ಒಟ್ಟು ಫಲಿತಾಂಶವನ್ನು ನಾವು ಗಣನೀಯವಾಗಿ ತಗೊಂಡ್ರೆ, ಆಗಲೇ ಹೇಳಿದ ಪ್ರಕಾರ 90 ಮಕ್ಕಳು ಡಿಸ್ಟಿಂಕ್ಷನ್ ಪಡೆದು, ಇನ್ನು ಉಳಿದಂಥ 80 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್. ಯಾವ ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ಗಳನ್ನ ತಗೊಂಡಿಲ್ಲ. ಶೇ.100ರಷ್ಟು ಫಲಿತಾಂಶ ಬಂದಿರೋದು ಕಾಲೇಜಿನ ಒಂದು ಹೆಮ್ಮೆ ವಿಚಾರ. ಅದರಲ್ಲಿ ಸೆಂಟಮ್ 100ಕ್ಕೆ 100 ಅಂಕಗಳನ್ನ ಯಾವ ಸಬ್ಜೆಕ್ಟ್ ಹೆಚ್ಚಿನ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮುಂಚೂಣಿ ಇರ್ತಕ್ಕಂಥದ್ದು ಗಣಕ ವಿಜ್ಞಾನ, ಕಂಪ್ಯೂಟರ್ ಸೈನ್ಸು. ಸೊ 15 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ಇನ್ನುಳಿದಂಥ ಕನ್ನಡ ಸಬ್ಜೆಕ್ಟಲ್ಲಿ ಒಂದು ವಿದ್ಯಾರ್ಥಿನಿ ಔಟ್ ಆಫ್ ಔಟ್ ತಗೊಂಡಿದೆ. ಮ್ಯಾಥಮೆಟಿಕ್ಸಲ್ಲಿ ಆರು ಜನ ಸ್ಟೂಡೆಂಟ್ ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ನ ತಗೊಂಡಿದ್ದಾರೆ. ಅದೇ ರೀತಿ ಕಾಮರ್ಸ್ ವಿಭಾಗದಲ್ಲಿ ಬಿಸ್ನೆಸ್ ಸ್ಟಡೀಸಲ್ಲಿ ಒಬ್ಬ ವಿದ್ಯಾರ್ಥಿನಿ ಔಟ್ ಆಫ್ ಔಟ್ನ ತಗೊಂಡಿದ್ದಾರೆ. ಸೊ ಹಾಗಾಗಿ ಒಟ್ಟು ಫಲಿತಾಂಶವನ್ನು ನಾವು ಗಮನಿಸೋದಾದರೆ, ಪ್ರತಿ ವರ್ಷವೂ ಕೂಡ ಏನು ಕಾಲೇಜು ಫಲಿತಾಂಶದಲ್ಲಿ ಅವಿರತವಾಗಿ ಶ್ರಮಿಸಿದಂಥ ನಮ್ಮೆಲ್ಲ ಉಪನ್ಯಾಸಕ ಮಿತ್ರರು ಹಾಗೂ ಮ್ಯಾನೇಜ್ಮೆಂಟ್ ಹಾಗೂ ನಮ್ಮ ವಿದ್ಯಾರ್ಥಿಗಳು, ಪೋಷಕ ವರ್ಗದವರಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇದೇ ರೀತಿ ಮುಂದೆನೂ ಕೂಡ ಇದೇ ರೀತಿ ಒಂದು ಒಳ್ಳೆ ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ, ತಾಲೂಕು, ರಾಜ್ಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಇನ್ನೂ ಉತ್ತಮವಾದಂಥ ಫಲಿತಾಂಶ ತರೋದಕ್ಕೆ ನಾವೆಲ್ಲ ಶ್ರಮಿಸ್ತೀವಿ ಅನ್ನೋದನ್ನ ಈ ಮೂಲಕ ನಾವು ವ್ಯಕ್ತಪಡಿಸ್ತೀವಿ.
ಉತ್ತಮ ಫಲಿತಾಂಶಕ್ಕೆ ಶ್ರಮಿಸಿದ ಕಾಲೇಜಿನ ಉಪನ್ಯಾಸಕ ವೃಂದ ಹಾಗೂ ಬೋಧಕ, ಬೋಧಕೇತರ ವೃಂದ ಹಾಗೂ ಪೋಷಕ ವರ್ಗದವರನ್ನು ಹಾಗೂ ಉತ್ತಮ ಗಳಿಸಿದ ಎಲ್ಲಾ ವಿದ್ಯಾರ್ಥಿಗಳನ್ನು ಪ್ರಾಂಶುಪಾಲ ಮಂಜುನಾಥ್ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ವಿದ್ಯಾ, ಉಪನ್ಯಾಸಕರಾದ ರವಿಕುಮಾರ್, ಅವಿನಾಶ್, ಡಾಕ್ಟರ್ ತಿಲಕ್, ಕೋಮಲ, ವತ್ಸಲ, ಎ.ವಿ. ಕುಮಾರಸ್ವಾಮಿ, ಜೀಶನ್, ಕೆ.ಎಂ. ರವಿ, ಡಿ.ಪಿ. ಪ್ರತಾಪ್, ಮಂಜುಳಾ ಸ್ವಾಮಿ ಇತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆ.ಆರ್. ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.